ಚಾಮುಂಡೇಶ್ವರಿ ಕ್ಷೇತ್ರದಿಂದ ಜಿಟಿ ದೇವೇಗೌಡರಿಗೆ ಗೇಟ್ ಪಾಸ್ ಕೊಡ್ಲಾಗುತ್ತಾ ಅನ್ನೋ ಅನುಮಾನ ಪ್ರಶ್ನೆ ಕಾಡ್ತಾ ಇದೆ. ಜಿಟಿ ದೇವೇಗೌಡರ ಬದಲು SARA Mahesh ಅವರನ್ನ ಕಣಕ್ಕೆ ಇಳಿಸುವಂತಹ ಪ್ರಯತ್ನಗಳು ನಡೀತಾ ಇದೆಯಾ? ಸಿದ್ದರಾಮಯ್ಯನವರನ್ನೇ ಸೋಲಿಸಿದ ಜಿಟಿ ದೇವೇಗೌಡರಿಗೆ ಟಿಕೆಟ್ ಇಲ್ವಾ? ದಳಪತಿಗಳ ಅಂಗಳದಲ್ಲಿ ಈ ಒಂದು ಚರ್ಚೆ ನಡೀತಾ ಇದೆ, ತೀವ್ರ ಕುತೂಹಲವನ್ನ ಕೂಡ ಕೆರಳಿಸ್ತಾ ಇದೆ. ಜಿಟಿ ದೇವೇಗೌಡರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಏನೆಲ್ಲ ಬೆಳವಣಿಗೆಗಳಾಗಿದೆ, ಪಕ್ಷದಿಂದ ಅವರು ಅಂತರವನ್ನ ಕಾಯ್ದುಕೊಂಡಿರುವುದನ್ನ ಕೂಡ ನಾವು ಗಮನಿಸಿದ್ದೀವಿ. ಎಚ್ಡಿಡಿ ನಿವಾಸದಲ್ಲಿ Mysuru ಜೆಡಿಎಸ್ ಮುಖಂಡರ ಸಭೆ. ಬೆಂಗಳೂರಿನ ಪದ್ಮನಾಭ ನಗರದಲ್ಲಿರುವಂತಹ ಎಚ್ ಡಿ ದೇವೇಗೌಡರ ನಿವಾಸ, ದೇವೇಗೌಡರನ್ನ ಭೇಟಿಯಾಗಿರುವ Mysuru ಜೆಡಿಎಸ್ ನಿಯೋಗ. ಮಾಜಿ ಸಚಿವ SARA Mahesh ಅವರ ನೇತೃತ್ವದ ಜೆಡಿಎಸ್ ನಿಯೋಗ ಭೇಟಿಯನ್ನ ಮಾಡಿದೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ SARA Mahesh ಅವರ ಸ್ಪರ್ಧೆಯ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಜೆಡಿಎಸ್ ಪಕ್ಷದಿಂದ ದೂರ ಸರಿದಿರುವಂತಹ ಹಾಲಿ ಶಾಸಕರಾಗಿರುವ ಜಿಟಿ ದೇವೇಗೌಡರ ವಿರುದ್ಧ ಇದೀಗ ಜೆಡಿಎಸ್ನ ನಾಯಕರು ಸಮರವನ್ನ ಸಾರ್ತಾ ಇದ್ದಾರೆ. ಚಾಮುಂಡೇಶ್ವರಿ ಕ್ಷೇತ್ರದಿಂದ SARA Mahesh ಅವರನ್ನ ಕಣಕ್ಕಿಳಿಸಿ ಅಂತ ಹೇಳಿ ಒತ್ತಾಯವನ್ನ ಮಾಡ್ತಿದ್ದಾರೆ. ಸಭೆಯಲ್ಲಿ ಜಿಟಿಡಿ ಪುತ್ರ ಶಾಸಕ ಜಿಡಿ ಹರೀಶ್ ಭಾಗಿಯಾಗಿದ್ರು. ತೀವ್ರ ಕುತೂಹಲವನ್ನ ಮೂಡಿಸಿರುವಂತಹ ಜಿಟಿ ದೇವೇಗೌಡರ ಪುತ್ರ ಹರೀಶ್ ಅವರ ನಡೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ SARA Mahesh ಅವರು ಸ್ಪರ್ಧೆಯನ್ನ ಮಾಡ್ತಾರಾ, ಹಾಗಿದ್ರೆ ಜೆಡಿಎಸ್ನಿಂದ ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡ್ತಾರಾ ಅನ್ನೋ ಪ್ರಶ್ನೆ ಇದೆ. ಪರಿಷತ್ನ ಜೆಡಿಎಸ್ ಸದಸ್ಯ ಮಂಜೇಗೌಡ ಹೇಳಿಕೆ.
ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ SARA Mahesh ಅವರು ಸ್ಪರ್ಧೆ ಮಾಡಿದರೆ ನಿಮ್ಮ ಸಹಕಾರ ಬೇಕು ಇದೆಯಾ ಅನ್ನೋ ವಿಚಾರದಲ್ಲಿ ನಾವು ಅವ್ರನ್ನ ಮೀಟ್ ಮಾಡಿದ್ವಿ. ಸಂಪರ್ಕ ಮಾಡಲಾಗಿ ಅವ್ರು ನಮ್ಗೆ ಒಂದೇ ಒಂದು ಹೇಳಿದ್ದು, ಎಲ್ಲಿ ಜಿ ಟಿ ದೇವೇಗೌಡರು ಇರ್ತಾರೋ ಅಲ್ಲಿ ನಾನು ಇರೋದಿಲ್ಲ. ಒಂದು ವೇಳೆ ಜಿ ಟಿ ದೇವೇಗೌಡರು ಜೆ ಡಿ ಎಸ್ಸಲ್ಲೇ ಇದ್ದರೆ ನಾನು ಜೆ ಡಿ ಎಸ್ಸಿಗೆ ಬರೋದಿಲ್ಲ. ನಾನು ಅವರು ಕಾಂಗ್ರೆಸ್ಸಿಗೆ ಬಂದರೆ ನಾನು ಡೆಫಿನೆಟಾಗಿ ಕಾಂಗ್ರೆಸ್ನಲ್ಲಿ ಇರೋದಿಲ್ಲ. ನಾನು ನಾನು ಮನೆ ಮಠ ಎಲ್ಲನೂ ಮಾರ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಭಾಳ ಕಷ್ಟ ಆಯಿತು ಚುನಾವಣೆ ಸ್ಪರ್ಧೆ ಮಾಡಲಾಗಿ. ಅದರಿಂದಾಗಿ ನನಗೆ ಅಲ್ಲೂ ಕೂಡ ಯಾವುದೇ ರೀತಿಯಾದಂಥ ಸಹಕಾರ ನನಗೆ ಸಿಗ್ತಾ ಇಲ್ಲ ಅಂಥದ್ದು. ಅದರಿಂದಾಗಿ ನಾನು ಬರತಕ್ಕಂಥ ಚುನಾವಣೆಯಲ್ಲಿ SARA Mahesh ಅಣ್ಣವ್ರಿಗೆ ನಾನು ಸಪೋರ್ಟಾಗಿ ನಿಂತ್ಕೊಂಡು ನಿಮ್ಮನ್ನು ಗೆಲ್ಲಿಸ್ತಕ್ಕಂಥದ್ರಲ್ಲಿ ನಾನು ಜವಾಬ್ದಾರಿ ತಗೊಳ್ತೀನಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದರು. ಆ ಚರ್ಚೆಗೋಸ್ಕರವಾಗಿ ನಾವು ಅವ್ರ ಮನೆಗೆ ಹೋಗಿದ್ವಿ ನಾವು.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸುನೀಲ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಸುನೀಲ್, ಗಮನಿಸ್ತಾ ಇದ್ದೀವಿ ಜಿ ಟಿ ದೇವೇಗೌಡರು ಜೆಡಿಎಸ್ನಿಂದ ಎಷ್ಟು ಅಂತರವನ್ನ ಕಾಯ್ದುಕೊಂಡಿದ್ದಾರೆ ಅಂತ ಹೇಳಿ. ಈ ಹಿಂದೆ ಅನೇಕ ಸಂದರ್ಭಗಳಲ್ಲಿ ಜಿಟಿಡಿ ವರ್ಸಸ್ ಎಚ್ ಡಿ ಕೆ ಅನ್ನೋ ಸಂಘರ್ಷವೂ ಕೂಡ ಏರ್ಪಟ್ಟಿತ್ತು. ಇಬ್ರು ಕೂಡ ಪರಸ್ಪರ ಅಸಮಾಧಾನವನ್ನ ಬಹಿರಂಗವಾಗಿಯೇ ಹೊರಹಾಕಿದ್ರು. ಆದ್ರೆ ಇದೀಗ ಮಹತ್ವದ ಬೆಳವಣಿಗೆ ಏನಪ್ಪಾ ಅಂದ್ರೆ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಜಿ ಟಿ ದೇವೇಗೌಡರನ್ನ ಕೈಬಿಟ್ಟು SARA Mahesh ಅವರನ್ನ ಸ್ಪರ್ಧೆಗಿಳಿಸ್ತಾರಾ ಅಂತ ಏನ್ ಕೂಗ್ ಕೇಳಿ ಬರ್ತಾ ಇದೆ ಅಂತ ಆ ಭಾಗದಲ್ಲಿ?
ಮಧುಶ್ರೀ, ಪ್ರಮುಖವಾಗಿ ಜೆಡಿಎಸ್ನ ಕೋರ್ ಕಮಿಟಿ ಅಧ್ಯಕ್ಷರಾಗಿ ಜಿ ಟಿ ದೇವೇಗೌಡರು ಕೆಲಸ ಮಾಡ್ತಾ ಇದ್ರು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಪಕ್ಷದ ನಡುವಿನ ಅಸಮಾಧಾನದಿಂದ ಅವರನ್ನ ಕೋರ್ ಕಮಿಟಿ ಅಧ್ಯಕ್ಷ ಸ್ಥಾನದಿಂದ ಕೋಕ್ ಕೊಡಲಾಗಿತ್ತು. ಅದಾದ ಬೆನ್ನಲ್ಲೇ ಮುಂದುವರೆದ ಭಾಗವಾಗಿ ಒಂದು ಮಹತ್ವದ ಬೆಳವಣಿಗೆ ಕೂಡ ನಡೆದಿದೆ. ಇನ್ನು ಜಿ ಟಿ ದೇವೇಗೌಡರು ಸ್ಪರ್ಧೆ ಮಾಡುವಂತಹ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಎಂದೇ ಆ ಒಂದು ಕ್ಷೇತ್ರದಿಂದ ಜೆಡಿಎಸ್ನ ಮಾಜಿ ಸಚಿವ SARA Mahesh ಅವರು ಸ್ಪರ್ಧೆ ಮಾಡ್ತಾರೆ ಅನ್ನೋ ಚರ್ಚೆಗಳು ಕೂಡ ಜೋರಾಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅವರ ಪರಿಷತ್ನ ಸಚಿವರ ಪರಿಷತ್ ಸದಸ್ಯರಂತೆ ಈಗಾಗಲೇ ಮಂಜೇಗೌಡರು ಕೂಡ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ, SARA Mahesh ಅವರು ಸ್ಪರ್ಧೆ ಮಾಡ್ತಾರೆ ಅಂತೇಳಿ. ಈ ವಿಚಾರವಾಗಿ ಇವತ್ತು ದೇವೇಗೌಡರ ನಿವಾಸದಲ್ಲಿ ಒಂದು ಸಭೆ ಕೂಡ ನಡೀತಾ ಇದೆ. ಇನ್ನು SARA Mahesh ಅವರ ನೇತೃತ್ವದಲ್ಲಿ Mysuru ಮಾಜಿ ಶಾಸಕರು ಎಲ್ಲರೂ ಕೂಡ ಒಂದು ಮುಖಂಡರೆಲ್ಲ ಸೇರಿ ದೇವೇಗೌಡರನ್ನ ಭೇಟಿಯಾಗಿದ್ದಾರೆ. ಇನ್ನು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸ್ಪರ್ಧೆಯ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಪ್ರಮುಖವಾಗಿ ಈ ಒಂದು ಚರ್ಚೆಯಲ್ಲಿ ಈ ಒಂದು ಸಭೆ ನಡೀತಾ ಇದೆ ದೇವೇಗೌಡರ ನಿವಾಸದಲ್ಲಿ. ಆ ಒಂದು ಸಭೆಯಲ್ಲಿ ಜಿ ಟಿ ದೇವೇಗೌಡರ ಪುತ್ರ ಶಾಸಕ ಜಿ ಡಿ ಹರೀಶ್ ಕೂಡ ಭಾಗಿಯಾಗಿರುವುದು ಸಾಕಷ್ಟು ಕುತೂಹಲವನ್ನು ಕೂಡ ಮೂಡಿಸಿದೆ. ಈಗಾಗಲೇ ಜಿ ಟಿ ದೇವೇಗೌಡರನ್ನ ಜಿ ಟಿ ದೇವೇಗೌಡರು ಈಗಾಗಲೇ ಪಕ್ಷದಿಂದ ಸಂಪೂರ್ಣವಾಗಿ ಅಂತರವನ್ನು ಕಾಯ್ದುಕೊಳ್ಳಲಾಗಿದೆ. ಈ ಒಂದು ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಅವರಿಗೆ ಪಕ್ಷದಿಂದಲೂ ಏನಾದರೂ ಕೋಕ್ ಕೊಡ್ಲಾಗುತ್ತಾ ಅಂತ ಕಾದ್ ನೋಡ್ಬೇಕಾಗಿದೆ. ಯಾಕೆಂದ್ರೆ ಪ್ರಮುಖವಾಗಿ ಹಾಲಿ ಶಾಸಕರಿದ್ದಾರೆ, ಜೆಡಿಎಸ್ ನ ಶಾಸಕರಿದ್ದಾರೆ. ಆ ಒಂದು ಶಾಸಕರ ಕ್ಷೇತ್ರದಲ್ಲೇ ಕೂಡ ಈಗಾಗಲೇ ಶಾಸಕರಾದ ಮಾಜಿ ಶಾಸಕರಂತ SARA Mahesh ಅವರ ಸ್ಪರ್ಧೆಯ ವಿಚಾರ ಸಾಕಷ್ಟು ಸಂಚಲನವನ್ನು ಕೂಡ ಮೂಡಿಸಿದೆ. ಯಾಕೆಂದ್ರೆ ಪಕ್ಷದಿಂದ ಸಾಕಷ್ಟು ಅಂತರವನ್ನು ಕೂಡ ಕಾಯ್ದುಕೊಂಡಿದ್ದಾರೆ. ನೀವು ಆಗ್ಲೇ ಹೇಳ್ದಂಗೆ ಕಳೆದ ಒಂದಷ್ಟು ದಿನಗಳ ಹಿಂದೆ ಜಿ ಟಿ ದೇವೇಗೌಡರು ಮತ್ತೆ ಎಚ್ ಡಿ ಕೆ ನಡುವೆ ಒಂದಷ್ಟು ಅಸಮಾಧಾನಗಳು ಬಹಿರಂಗವಾಗಿ ವ್ಯಕ್ತವಾಗಿತ್ತು. ಅದಾದ ಬೆನ್ನಲ್ಲೇ ಮುಂದುವರೆದ ಭಾಗವಾಗಿ ಇವತ್ತು SARA Mahesh ಅವರ ಒಂದು ಚಾಮುಂಡೇಶ್ವರಿ ಕ್ಷೇತ್ರದ ಸ್ಪರ್ಧೆಯ ವಿಚಾರ ಮತ್ತಷ್ಟು ಜೆಡಿಎಸ್ ನಲ್ಲಿ ಸಂಚಲನವನ್ನು ಕೂಡ ಮೂಡಿಸಿದೆ.
Okay
ಇದನ್ನು ಯಾವ ರೀತಿಯಾಗಿ ದೇವೇಗೌಡರು ಟ್ಯಾಕಲ್ ಮಾಡ್ತಾರೆ ಕಾದ್ ನೋಡಬೇಕಾಗಿದೆ. ಯಾಕೆಂದ್ರೆ ಪ್ರಮುಖವಾಗಿ ಪಕ್ಷದಲ್ಲಿ ಜಿ ಟಿ ದೇವೇಗೌಡರು ಹಿರಿಯರಿದ್ದಾರೆ, ಅವರನ್ನ ಪಕ್ಷದಿಂದ ಕೈ ಬಿಟ್ಟರೆ ಬೇರೆ ರೀತಿಯ ಸಂದೇಶಗಳು ಹೋಗುತ್ತೆ. ಅದೇ ರೀತಿಯಾಗಿ ಇನ್ನೊಂದು ಕಡೆ ಅವರು ಪಕ್ಷದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ, ಪಕ್ಷ ಸಂಘಟನೆಯಲ್ಲಿ ಭಾಗಿಯಾಗ್ತಿಲ್ಲ, ಇದರಿಂದ ಪಕ್ಷಕ್ಕೆ ಯಾವುದೇ ರೀತಿಯಾಗಿ ಅನುಕೂಲಗಳಾಗ್ತಾ ಇಲ್ಲ ಅಂತೇಳಿ ಈಗಾಗಲೇ Mysuru Mysuru ಇನಿಂದ ಬಂದಿರುವಂತಹ ಜೆಡಿಎಸ್ ಶಾಸಕರಾಗ್ಬೋದು, ಮಾಜಿ ಶಾಸಕರ ಒಂದು ನಿಯೋಗ ಕೂಡ ಒಂದಷ್ಟು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದೆ.
okay
ಈಗಾಗಲೇ ಸಭೆ ಕಳೆದ ಎರಡು ಗಂಟೆಯಿಂದ ಕೂಡ ದೇವೇಗೌಡರ ಪದ್ಮನಾಭ ನಗರ ನಿವಾಸದಲ್ಲಿ ನಡೀತಾ ಇದೆ. ಇದನ್ನು ಯಾವ ರೀತಿಯಾಗಿ ಟ್ಯಾಕಲ್ ಮಾಡ್ತಾರೆ ಒಂದ್ ಕಡೆ ಆದ್ರೆ, ಈ ಒಂದು ಸಭೆಯಲ್ಲಿ ಏನು ಜಿ ಟಿ ದೇವೇಗೌಡರ ಪುತ್ರ ಜಿ ಡಿ ಹರೀಶ್ ಕೂಡ ಸಭೆಯಲ್ಲಿ ಭಾಗಿಯಾಗಿರೋ ಸಾಕಷ್ಟು ಮಹತ್ವವನ್ನು ಪಡೆದುಕೊಂಡಿದೆ.
yes Sunil,
ಈಗಾಗಲೇ ಕೋರ್ ಕಮಿಟಿಯಿಂದ ಅವರಿಗೆ ಕೋಕ್ ಕೂಡ ಕೊಡಲಾಗಿದೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಟಿಕೆಟ್ಗೆ ಏನಾದ್ರು ಕೋಕ್ ಕೊಡ್ತಾರೆ ಕಾದ್ ನೋಡ್ಬೇಕಾಗಿರುವಂತದ್ದು ಮಧುಶ್ರೀ.
ಧನ್ಯವಾದ ಸುನೀಲ್ ತಮ್ಮೆಲ್ಲ ಮಾಹಿತಿಗಾಗಿ.